ವನಲೋಹಾಂತಕಿ ವಾಣಿ ಹೃದಯ ಭೇದಿ ಪಸುರಗಿ ಇನಕುಲೇಂದ್ರನು ಕಂಪಿಸಿ ತನುವು ವಶವಿಲ್ಲದ ತವನಿ ಕುಸಿದಿರಲು ಒಣಗಿ ಗಂಟಲ ಜಲವು ಕಣ್ಣು ಕತ್ತಲೆ ಕವಿಯೇ ತಣಿಯಲಾರದ ದುಃಖ ಶರದಿಯಲಿ ಮುಳುಗುತ್ತ ಮಣಿದಿಲ್ದ ದೀನನಾಗಿ ಸುರ ಸುರಭಿ ಕಿಚ್ಚಲಲಿ ಗರಳ ಕಂಡಿನಿ ಕೈಕಾ ಸುರ ಸುರಭಿ ಕಿಚ್ಚಲಲಿ ಗರಳ ಕಂಡನಿ ಕಾಂತಿಗೆ ಕರುಣವಿಲ್ಲವೇ ಕಾಂತಿ ಕೈಕೇಯಿ ನಿನಗೆ ಕರುಣವಿಲ್ಲವೇ ಕಾಂತಿ ಕೈಕೇಯಿ ನಿನಗೆ. ತರಣಿ ವಂಶದ ದೀಪ ತರಳ ರಾಮನ ಕಾಯೇ, ತರಣಿ ವಂಶದ ದೀಪ ತರಳ ರಾಮನ ಕಾಯಿ, ಕರುಳ ಬಳ್ಳಿಯ ಕಡಿಯುವುದೇನಿದುವೆ ಮಾಯೆ, ಕರುಳ ಬಳ್ಳಿಯ ಕಡಿಯುವುದೇನಿದುವೆ ಮಾಯೆ. ಸುರ ಸುರಭಿ ಕಿಚ್ಚಲಲಿ ಗರಳ ಕಂಡೆನಿ ಕೈಕಾ ರಾಮ. ಆ ರಾಮ ಕೈಕಾ ರಾಮ ರಾಮ.
ಕೈಕ, ನೀನು ವರ ಕೇಳಿದ್ದಲ್ಲ, ನನ್ನ ತಲೆಗೆ ಸಾವಿರ ಸಿಡಿಲು ಬಿದ್ದದ್ದು. ನಿದ್ರೋಹಿಯಾದ ನಿಷ್ಕಳಂಕನಾದ ರಾಮ ಕಾಡಿಗೆ ಹೋಗಬೇಕೇ? ಕೇಳಿದವಳು ಕೈಕೆ. ನಾಲ್ವರು ಮಕ್ಕಳೊಳಗೆ ಯಾವ ಭೇದವನ್ನು ಎಣಿಸದೇ ಇರುವಂತಹ ಕೈಕೆಯ ಬಾಯಿಂದ ಸುರ ಸುರಭಿಯ ಕೆಚ್ಚಲಿನಿಂದ ಯಾವ ಕಾಲಕ್ಕಾದ್ರೂ ಗರಳವು ದಿನೀತೆ. ಕಾಮಧೇನುವಿನ ಕೆಚ್ಚಲಿನಿಂದ ವಿಷ ಹೇಗೆ ಉದುರಲಾರದು, ಹಾಗೆ ನನ್ನ ಕೈಕೆಯ ಒಡಲಾಳದಿಂದ ಬರಲಾರದು. ಯಾಕೆ ಕೈಕ ಈ ಶಂಕಕ್ಕೆ ಯಾರು ಬಾಯಿರಿಸಿದ್ರು? ನಿನ್ನ ಹಾಲಿನಂತಹ ಮನಸ್ಸಿಗೆ ಯಾರು ಹುಳಿ ಹಿಂಡಿದ್ರು?
ಏನು
ಕೈ ಮುಗಿತೇನೆ, ಭರತನಿಗೆ ಪಟ್ಟಾಗ್ಲಿ, ಭರತನಿಗೆ ಪಟ್ಟಾಗ್ಲಿ.
ಏನು ಆಗಬೇಕು?
ಆದ್ರೆ ಅಯೋಧ್ಯೆಯ ಬೆಳಕಾದ ನಮ್ಮೆಲ್ಲರ ಮಾನದ ಕೊಂಡೆಯಾದ ಧರ್ಮದ ಬೇರಾದ ರಾಮ ಯಾಕೆ ಕಾಡಿಗೆ ಹೋಗಬೇಕು ಕೈಕ?
ಕಳಿಸ್ಲಿಕ್ಕೆ ಮನಸ್ಸಿಲ್ವಾ?
ಇಲ್ಲ.
ಮನಸ್ಸಿಲ್ವಾ ನಿಮಗೆ?
ಇಲ್ಲ.
ಮಾತೆತ್ತಿದ್ರೆ ರಾಮ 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 ಅಂತ ಹೇಳ್ತೀರಲ್ಲ, ಏನು ಉಳಿದವರೆಲ್ಲ ನಿಮ್ಮ ಮಕ್ಕಳಲ್ವಾ?
ರಾಮ ಹೌದು
ಎಲ್ಲ ಮಕ್ಕಳನ್ನು ಸಮಾನ ದೃಷ್ಟಿಯಲ್ಲಿ ಕಾಣಬೇಕಾದಂತಹ ನೀವು ಯಾಕೆ ಈ ತಾರತಮ್ಯ? ಯಾಕೆ?
ಕೈಕ, ಮೂರು ಮಂದಿ ಮಕ್ಕಳು ನನ್ನ ಮಕ್ಕಳು. ರಾಮ ನಿಜಾರ್ಥದಲ್ಲಿ ನನ್ನನ್ನು ಪಿತೃವಾಗಿಸಿದವ.
ಓ,
ಪಾಲ್ಗಡಲ ಶಯನನಾದ ನಾರಾಯಣನೇ ನಮ್ಮ ಮನೆಯಲ್ಲಿ ಶಿಶು ರೂಪದಲ್ಲಿ ಬಂದ ಎಂಬ ಹಾಗೆ ಕ್ರಾಂತದರ್ಶಿಗಳಾದ ಮುನಿ ಮನೀಷಿಗಳು ಹೇಳ್ತಾರೆ.
ನಿಮಗಿರ್ಬಹುದು, ನನಗಲ್ಲ.
ಸಾಕೇತದ ಜೀವಕಳೆ ಅದು, ಬದುಕಿನ ಸೌಭಾಗ್ಯ ಅದು.
ಹಾ,
ಅದನ್ನು ಕಳ್ಕೊಂಡು ನಾವು ಹತಭಾಗ್ಯರಾಗಬೇಕೇನೆ?
ನಿಮಗಾಗೋದಿಲ್ವಾ?
ಬೇಡ
ಸೂರ್ಯ ವಂಶದಲ್ಲಿ ಸಂಚರಿಸಿದಂತ ನೀವು ಮಾತಿಗೆ ತಪ್ತೀರಾ?
ಬೇಡ, ಇಲ್ಲ.
ತಪ್ತೀರಾ?